ಆ ಇಲಾಖೆಗಳನ್ನು ಪ್ರತಿನಿಧಿಸುವಂತಹ ಸಮುದಾಯವನ್ನು ಮೇಲೆತ್ತುವಂತಹ ಒಂದು ಸ್ಪಷ್ಟವಾದಂತಹ ಗುರಿ ಹಾಗೂ ಅಜೆಂಡಾ ಇಲ್ಲದೆ ಆ ಬಜೆಟನ್ನು ಮಂಡನೆ ಮಾಡುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗಿದೆ. ಕರ್ನಾಟಕ ಇಡೀ ದೇಶದ GDPಯಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಒಂದು ರಾಜ್ಯವಾಗಿದೆ. ಕಳೆದ ಕೇಂದ್ರ ಸರ್ಕಾರದ ಬಜೆಟ್ಟಿನ ಸುಮಾರು 7% ಮೊತ್ತವನ್ನು ರಾಜ್ಯ ಸರ್ಕಾರ ಕಳೆದ ವರ್ಷದ ಬಜೆಟ್ನಲ್ಲಿ ಮಂಡನೆ ಮಾಡಿದೆ. ಆದರೆ ಆ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಹಿಂದುಳಿದ ಸಮುದಾಯಗಳಿಗೆ ಆಗಿರ್ಬೋದು, ಸಾರ್ವಜನಿಕ ಶಿಕ್ಷಣಕ್ಕೆ ಆಗಿರ್ಬೋದು, ಆರೋಗ್ಯ ಇಲಾಖೆಗೆ ಆಗಿರ್ಬೋದು, ಅಲ್ಪಸಂಖ್ಯಾತ ಇಲಾಖೆಗೆ ಆಗಿರ್ಬೋದು, ಆ ಸಮರ್ಪಕವಾಗಿ ಆ ಯೋಜನೆಗಳು ತಲುಪಲಿಲ್ಲ. ಇವತ್ತಿಗೂ ಕೂಡ ಅದು ತಲುಪಲಿಲ್ಲ. ಎಷ್ಟೋ ಘೋಷಣೆ ಮಾಡಿದಂತಹ ಯೋಜನೆಗಳೇ ಕೂಡ ಇಂಪ್ಲಿಮೆಂಟ್ ಆಗದೆ ಬಾಕಿ ಆಗ್ತಾ ಇರುವಂಥದ್ದು ನಮಗೆ ನೋಡಲಿಕ್ಕೆ ಸಾಧ್ಯವಿದೆ. ಆದ ಕಾರಣ Social Democratic Party of India ಯಾವ ರಾಜಕೀಯ ಪಕ್ಷವೂ ಮಾಡದಂಥ ಒಂದು ಹೊಸ ಸಂಪ್ರದಾಯವನ್ನು ಕಳೆದ 2 ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದೆ. ಬಜೆಟ್ ಅಂತ ಹೇಳಿದರೆ ನಮ್ಮ ದುಡ್ಡು, ತೆರಿಗೆಯ ದುಡ್ಡು, ಇಲ್ಲಿ ಸಾರ್ವಜನಿಕರು ಕಟ್ಟುವಂತಹ ತೆರಿಗೆಯ ದುಡ್ಡಿನಲ್ಲಿ ಆಗಿರ್ತದೆ. ರಾಜ್ಯ ಸರ್ಕಾರಗಳು ಆ ಮುಂಗಡ ಪತ್ರವನ್ನು, ಆಯವ್ಯಯವನ್ನು ಮಂಡಿಸಬೇಕಿರುವಂಥದ್ದು. ಆವಾಗ ಅದನ್ನು ಕೇಳುವಂತಹ ರೈಟ್ಸ್ ಕೂಡ ನಮಗೆ ಇದೆ. ಈ ರೀತಿಯಾದಂತಹ ಬಜೆಟ್ ಮಂಡನೆ ಮಾಡಬೇಕು ಅಂತ ಹೇಳುವಂತಹ ಒತ್ತಾಯವನ್ನು ರಾಜ್ಯ ಸರ್ಕಾರದ ಮುಂದೆ ನಾವು ಸಾರ್ವಜನಿಕವಾಗಿ ಬಹಿರಂಗವಾಗಿ ಅದನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಆದ ಕಾರಣ ಈ ವರ್ಷವೂ ಕೂಡ ನಾವು ಕರ್ನಾಟಕದ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅಂತ ಹೇಳುವಂಥ ಹೆಸರಿನಲ್ಲಿ ಒಂದು ಸಾರ್ವಜನಿಕ ಬಜೆಟನ್ನು ನಾವು ಸರ್ಕಾರದ ಮುಂದೆ ಮಂಡಿಸಿದ್ದೇವೆ. ಇದೊಂದು ರೀತಿಯ ನಮ್ಮ ಹಕ್ಕೊತ್ತಾಯ ಕೂಡ ಆಗಿದೆ. ಕಳೆದ ವಾರ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ಅದೇ ರೀತಿ ರಾಜ್ಯ ನಾಯಕರು ಪತ್ರಿಕಾಗೋಷ್ಠಿಯ ಮೂಲಕ ಈ ಬಜೆಟ್ ಪ್ರತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಮಾಡಿದ ನಂತರ ಕಳೆದ 19ನೇ ತಾರೀಕಿನಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಅದರ ಬಗ್ಗೆ ಒಂದು ಹಕ್ಕೊತ್ತಾಯ ಸಭೆಯನ್ನು ಕೂಡ ಆಯೋಜಿಸಿದ್ದೇವೆ. ಅದಕ್ಕಿಂತ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು ಸೇರಿದಂತೆ ರಾಜ್ಯದ ಬಹುತೇಕ ಸಚಿವರು, ಶಾಸಕರ ಬಳಿಯಲ್ಲಿ ನಮ್ಮ ಏನು ಡೆಲಿಗೇಟ್ಸ್ ಹೋಗಿಕೊಂಡು ಆ ಬಜೆಟ್ನ ಪ್ರತಿಯನ್ನು ಅವರಿಗೆ ಕೊಟ್ಟು, ಇದನ್ನು ನೀವು ಸರ್ಕಾರದ ಮುಂದೆ ಒತ್ತಡ ಹೇರುವ ಮೂಲಕ ಮುಂದೆ ಬರುವಂತಹ ಏನು 7ನೇ ತಾರೀಕಿಗೆ ರಾಜ್ಯ ಸರ್ಕಾರ ಮಂಡಿಸಲಿಕ್ಕಿರುವಂತಹ ಬಜೆಟ್ನಲ್ಲಿ ಈ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡುವಂತಹ ಒಂದು ಬಜೆಟನ್ನು ಅವರು ಮಂಡಿಸಬೇಕು ಅಂತ ಹೇಳುವಂಥ ಒತ್ತಡವನ್ನು ರಾಜ್ಯ ಸರ್ಕಾರದ ಮೇಲೆ ಹಾಕಬೇಕು ಅಂತ ಹೇಳುವಂತಹ ಒಂದು ಒತ್ತಾಯವನ್ನು ಈ ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸುವಂತಹ ಸಚಿವರ ಮೇಲೆ, ಅದೇ ರೀತಿ ಆಡಳಿತ ಪಕ್ಷದ ಶಾಸಕರ ಮೇಲೆ ನಾವು ಆ ಒತ್ತಡವನ್ನು ಹೇರಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ನಾವು ಇವಾಗ ಜಿಲ್ಲಾವಾರು ಕೆಲವೊಂದು ಬೇಡಿಕೆಗಳು, ನಾವು ಈಗ ರಾಜ್ಯದಲ್ಲಿ ಅದನ್ನು ಬಿಡುಗಡೆ ಮಾಡುವಾಗ ಎಲ್ಲ ಜಿಲ್ಲಾವಾರು ಬೇಡಿಕೆಗಳನ್ನು ನಮಗೆ ಅಲ್ಲಿ ಇಡಲಿಕ್ಕೆ ಕಷ್ಟ ಸಾಧ್ಯವಾಗ್ತದೆ. ಆದ ಕಾರಣ ಜಿಲ್ಲಾ ಮಟ್ಟದಲ್ಲಿ ಆ ಜಿಲ್ಲಾವಾರು ಬೇಡಿಕೆಗಳ ಒಂದು ಪಟ್ಟಿಯನ್ನು ನಾವು ಮಾಡಿಕೊಂಡು ಅದನ್ನು ಇವತ್ತು dakshinakannada ಜಿಲ್ಲೆಯಲ್ಲಿ ಯಾವೆಲ್ಲ ಅಂಶಗಳನ್ನು ಈ ಬಜೆಟ್ನಲ್ಲಿ ಸೇರ್ಪಡೆಗೊಳಿಸಬೇಕು, ಕಲ್ಯಾಣ ಬಜೆಟ್ ಆಗಬೇಕು ಅಂತಾದರೆ ವಿಶೇಷವಾಗಿ dakshinakannada ಜಿಲ್ಲೆಯನ್ನು ನಾವು ಎಲ್ಲ ಸರ್ಕಾರಗಳು ಈ ರಾಜ್ಯದಲ್ಲಿ ಬರುವಂತಹ ಅದೇ ರೀತಿ ಕೇಂದ್ರ ಸರ್ಕಾರಗಳು ನಿರಂತರವಾಗಿ ಕಡೆಗಣಿಸುವುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಒಂದು ಹೊಸ ಯೋಜನೆಗಳು ಬಂದರೆ ಅದು ನಮ್ಮ dakshinakannada ಜಿಲ್ಲೆಗೆ ಬರ್ತಾ ಇಲ್ಲ. ಅದು ಮೂಲಭೂತ ಸೌಲಭ್ಯಗಳಾಗಿರ್ಬೋದು ಅಥವಾ ಶಿಕ್ಷಣದಲ್ಲಿ ಆಗಿರ್ಬೋದು, ಯಾವುದೇ ಸರ್ಕಾರಿ ಯೋಜನೆಗಳು ನಮ್ಮ dakshinakannada ಜಿಲ್ಲೆಗೆ ಬರುವಾಗ ಒಂದು ತಾರತಮ್ಯವನ್ನು ಅನುಸರಿಸುವಂಥದ್ದು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದು ಒಂದು ರೀತಿಯಲ್ಲಿ ನಮ್ಮ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯು ಕೂಡ ಅದಕ್ಕೆ ಕಾರಣವಾಗಿದೆ. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಯಾವ ಜನಪ್ರತಿನಿಧಿಯು ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಮುತುವರ್ಜಿ ತೆಗೆದುಕೊಂಡು ಒಂದು ಹೋರಾಟದ ರೂಪದಲ್ಲಿಯ ಅಥವಾ ಸರ್ಕಾರಕ್ಕೆ ಒತ್ತಡ ಹೇರುವಂಥ ರೂಪದಲ್ಲಿಯ ಅಥವಾ ಆ ಸದನದಲ್ಲಿ ಧ್ವನಿ ಎತ್ತುವ ರೂಪದಲ್ಲಿಯ ಅದನ್ನು ಪ್ರತಿಕ್ರಿಯೆ ನೀಡದಿರುವುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ ಕಾರಣ ಈ ಒಂದು ನಿಟ್ಟಿನಲ್ಲಿ ಇವತ್ತು Social Democratic Party of India ಏನು ಬೇಡಿಕೆ ಇಡ್ತಾ ಇದೆ ಅಂತ ಹೇಳಿದರೆ, dakshinakannada ಜಿಲ್ಲೆಯಲ್ಲಿ ತೋರಿಸುವಂಥ ಈ ತಾರತಮ್ಯ ಮತ್ತು ಈ ಮಲತಾಯಿ ಧೋರಣೆಯನ್ನು ರಾಜ್ಯ ಸರ್ಕಾರ ನಿಲ್ಲಿಸಬೇಕು. dakshinakannada ಜಿಲ್ಲೆಯ ಜನತೆಯ ಬಹಳ ಕಾಲದ ಕೆಲವು ಬೇಡಿಕೆಗಳನ್ನು, ನಾವು ತುಂಬ ಬೇಡಿಕೆಗಳನ್ನೇನು ಇಡ್ತಾ ಇಲ್ಲ, 10 ಪಾಯಿಂಟ್ಗಳನ್ನು ಇವತ್ತು ನಾವು ರಾಜ್ಯ ಸರ್ಕಾರದ ಮುಂದೆ ನಾವು ಸಲ್ಲಿಸ್ತಾ ಇದ್ದೇವೆ ಹಕ್ಕೊತ್ತಾಯವನ್ನು. ಈ 10 ಅಂಶಗಳನ್ನು ಈ ಬಜೆಟ್ನಲ್ಲಿ ಘೋಷಣೆ ಮಾಡಲೇಬೇಕು. ಅದಕ್ಕಾಗಿ ನಮ್ಮ ಏನು ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಶಾಸಕರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು ಅಥವಾ ಆಡಳಿತ ಪಕ್ಷದ ಏನು ನಾಯಕರಿರ್ಬೋದು, ಅವರ ಬಳಿಗೆಲ್ಲ ನಾವು ಮುಂದಿನ ದಿವಸಗಳಲ್ಲಿ ಈ ಪ್ರತಿಗಳನ್ನು ಕೊಂಡು ಕೊಡ್ಲಿಕ್ಕಿದ್ದೇವೆ. ಅವರ ಬಳಿಗೆ ಹೋಗಿ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ನಮ್ಮ ಜಿಲ್ಲೆಯ ವಿಚಾರದಲ್ಲಿ ಅದರಲ್ಲಿ ಪಕ್ಷ ಭೇದ ಯಾವ ತಾರತಮ್ಯವೂ ಇಲ್ಲದೆ ನಾವೆಲ್ಲರೂ ಕೂಡ ಒಂದಾಗಿ ಸೇರಿಕೊಂಡು ಈ ಹೋರಾಟವನ್ನು ಮಾಡಲೇಬೇಕು. ಇದು ನಮ್ಮ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ನಮ್ಮ ನಾಯಕರುಗಳಿಗೆ, ಈ ಆಡಳಿತ ಪಕ್ಷದ ಏನು ಪ್ರಭಾವಿ ನಾಯಕರುಗಳಿದ್ದಾರೆ ಅವರ ಬಳಿಗೆ ಮತ್ತೆ ಜನಪ್ರತಿನಿಧಿಗಳ ಬಳಿಗೆ ಇದನ್ನು ನಾವು ಕೊಂಡೊಯ್ಯಲಿಕ್ಕಿದ್ದೇವೆ. ಅದನ್ನು ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಆ ಒಂದು ಪ್ರತಿಯನ್ನು ಬಿಡುಗಡೆಗೊಳಿಸಿ ತಮ್ಮ ಗಮನಕ್ಕೂ ಕೊಡ್ತಾ ಇದ್ದೇವೆ. ತಾವು ಕೂಡ ಇದರ ಬಗ್ಗೆ ಒಂದು ಚರ್ಚೆಯನ್ನು ಹುಟ್ಟು ಹಾಕಿಕೊಂಡು ಈ ಜಿಲ್ಲೆಗೆ ಅತ್ಯಗತ್ಯವಾದಂತಹ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.